ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ ಸರ್, ಇದು 800 ಒಂದು ಗಾಡಿ ಕಳಿಸ್ಕೊಟ್ಟಲ್ಲ ಸುಜುಕಿ.
ಹಲೋ ಸರ್, ಹೇಳಿ. ಹೌದು ಸರ್.
ಮಾಡಲ್ ಎಷ್ಟಿದೆ ಗಾಡಿ?
2005 ಸರ್.
ಓನರ್ ಎಷ್ಟೇ ಇದ್ದಾರೆ?
ಓನರ್ ನಾನು ಸೇರಿದು ಮೂರನೇದು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಎಲ್ಲ ರನ್ನಿಂಗ್ ಐತೆ ಸರ್. ಒಂದು ವರ್ಷ FC, ಒಂದು ವರ್ಷ ಇನ್ಸೂರೆನ್ಸ್ ಐತೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
67,500 ಕಿಲೋಮೀಟ್ರ್.
ಟೈರ್ ಕಂಡೀಷನ್?
ಒಂದು 55% ಐತೆ ಸರ್.
ಎಷ್ಟು ಬರ್ತದೆ ಮೈಲೇಜ್ ಇದೆ ಗಾಡಿ?
20 ಕೊಡ್ತದೆ ಸರ್.
20 ಕೊಡ್ತದಾ?
ಹಾಂ, 20.
ಎಸಿನ ನಾನ್ ಎಸಿನ ಇದು?
Non AC sir.
Non AC ಬರ್ತದೆ.
Air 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 ಬರ್ತದೆ.
ಏರ್ ಬರ್ತದಾ?
ಹ್ಞೂ.
ಇದು ಫೀಚರ್ಸ್ ಏನು ಬರಲ್ಲ, ಪವರ್ ಸ್ಟೇರಿಂಗ?
ಪವರ್ ಸ್ಟೇರಿಂಗ್ ಬರೋಕ್ಕಿಲ್ಲ ಸರ್, ಮಾಮೂಲಿ.
ಮಾಮೂಲಿ ನಾರ್ಮಲ್.
ಹ್ಞೂ.
ಸಿಸ್ಟಮ್ ಏನಾದ್ರು ಇದೆಯಾ ಗಾಡಿ ಒಳಗಡೆ?
ಆಂಪು ಊಫರ್ ಎಲ್ಲ ಹಾಕ್ಸಿದ್ದೀನಿ.
ಪಂಪ್ ಹಾಕ್ಸಿದ್ರೆ?
ಮೇಲೆ ಒಂಚೂರು ಇದೆಲ್ಲ ಹಾಕ್ಸಿದ್ದೀನಿ.
ಹ್ಞೂ ಹ್ಞೂ
ಎಲ್ಲ ಸುಮಾರು ಖರ್ಚು ಮಾಡಿದ್ದೀನಿ.
ಡೆಂಟು ಕ್ರಚಸ್ಸು ಅದ್ರೇನಿಲ್ಲ ಗಾಡಿ?
ಏನೇನಿಲ್ಲ ಸರ್, ಏನಿಲ್ಲ.
ಸೀಟ್ ಕವರ್ ಎಲ್ಲ ಚೆನ್ನಾಗಿದೆ ಒಳಗಡೆ?
ಹಾಂ, ಎಲ್ಲ ಚೆನ್ನಾಗಿದೆ ಸರ್.
ಪೆಟ್ರೋಲಾ LPG fitting ಇದೆಯಾ?
ಇಲ್ಲ ಸರ್, ಪೆಟ್ರೋಲ್, ಬರೀ ಪೆಟ್ರೋಲ್.
ಬರೀ ಪೆಟ್ರೋಲ್ ಅಷ್ಟೇ.
ಹ್ಞೂ.
ಎಲ್ಲಿ ಬರುತ್ತೆ ಲೊಕೇಶನ್ ಗಾಡಿ?
ಇಲ್ಲಿ ಸರ್, ಹುಣಸೂರು, ಮೈಸೂರು ಜಿಲ್ಲೆ, ಹುಣಸೂರು ತಾಲೂಕು.
ಮೈಸೂರು ಜಿಲ್ಲೆ ಹುಣಸೂರು ತಾಲೂಕಾ?
ನಿಮ್ಮ ಒಂದು ಆಟ ಹಾಕಿದೆ ನೋಡಿ ಸರ್ ನಿಮ್ಮ ಮೊದಲೊಂದು.
ಹಾಂ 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 ಹೌದೌದು.
ಸೇಲ್ ಆಯ್ತು ಸರ್ ಅದು.
ಸೇಲ್ ಆಯ್ತಾ?
2.90ಕ್ಕೆ ಸೇಲ್ ಆಯ್ತು.
ಹುಣಸೂರಲ್ಲಿ ಎಲ್ಲೇನಾ ಗಾಡಿ ಇರೋದು?
ಕೊಯಮತ್ತೂರು ಕಾಲೋನಿ ಅಂತ.
ಕೊಯಂಬತ್ತೂರು ಕಾಲೋನಿ.
ಹ್ಞೂ.
ಅಲ್ಲೇ ಹುಣಸೂರು ಲೋಕಲಾ?
ಲೋಕಲ್ ಸರ್, ಒಂದು 8 ಕಿಲೋಮೀಟ್ರ್.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟ್ ಇದು?
ಸರ್, 1.15 ಹೇಳ್ತಾ ಇದ್ದೀನಿ, ಆಂಪು ಉಪರ್ ಎಲ್ಲ ಸೇರಿಸಿ.
ಇಲ್ಲ ಸೇರಿ.
ಅದು ಬೇಡ ಅಂದರೆ 1 ಲಕ್ಷ ಹೇಳ್ತೀನಿ ಸರ್.
ಅದು ಬೇಡಂದ್ರೆ 1 ಲಕ್ಷ ಹೇಳ್ತಿದ್ದೀರಾ.
ಹ್ಞೂ.
ಇದನ್ನು ಫೈನಲ್ ಮಾಡ್ತೀರಾ, ಹೆಚ್ಚು ಕಮ್ಮಿ ಆಗುತ್ತೆ ಇದು ರೇಟು?
ಹೆಚ್ಚು ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ.
ಹೆಚ್ಚು ಕಮ್ಮಿ ಆಗುತ್ತೆ.
ಹಾಂ.
ಒಂದು ಫೈನಲ್ ಎಷ್ಟಕ್ಕೆ ಆಗುತ್ತೆ ಇದು ಗಾಡಿ?
ಒಂದು 5-10 ಸಾವಿರ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ.
ಒಂದು 5ರಿಂದ 10 ಸಾವಿರ ಬಿಡ್ತೀರಾ?
ಹಾಂ, ಗಾಡಿಯಲ್ಲಿ ಚೆನ್ನಾಗೈತೆ ಸರ್, ಏನಿಲ್ಲ.
ಓಕೆ. ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಈಗ ನನ್ನ ಮೂರನೇ ಓನರು. ಲೇಡೀಸ್ ಹತ್ರ ಇತ್ತು. ಅಲ್ಲಿಂದ ತಗೊಬಂದು.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಒಂದು 5-10 ಸಾವಿರ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಆಯ್ತು ಸರ್, ಆಯ್ತು ಸರ್.
Thank you.
ಸರಿ, ಓಕೆ.